ಈದುಲ್ ಫಿತ್ರ ಹಬ್ಬವನ್ನು ಮುಸ್ಲಿಮರು ಸಡಗರ ಸಂಭ್ರಮದಿಂದ ಆಚರಿಸಿದ್ರು. ಅರಸೀಕೆರೆಯಲ್ಲಿ ಪವಿತ್ರ ರಂಜಾನ್ ಮಾಸದ ವ್ರತಾಚರಣೆ ನಡೆಸಿದ ಮುಸ್ಲಿಮರು ಸೋಮವಾರ ಶ್ರದ್ಧೆ ಭಕ್ತಿಯಿಂದ ಈದುಲ್ ಫಿತ್ರ ಆಚರಿಸಿದ್ರು. ನಗರದ ಹುಳಿಯಾರು ರಸ್ತೆಯಲ್ಲಿರುವ ಸುನ್ನಿ ಜಮಿಯಾ ಮಸೀದಿಯಿಂದ ಮೆರವಣಿಗೆ ಮೂಲಕ ಹೊರಟು ಬಿಎಸ್ ರಸ್ತೆಯಲ್ಲಿರುವ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದ್ರು. ಸುನ್ನಿ ಜಮಿಯಾ ಮಸೀದಿಯ ಧರ್ಮಗುರುಗಳಾದ ಮೌಲಾನಾ ಜುಲ್ಫೇಕರ್ ರವರು ರಂಜಾನ್ ಹಬ್ಬದ ಮಹತ್ವವನ್ನ ತಿಳಿಸಿದ್ರು. ನಂತರ ಈದ್ಗಾ ಮೈದಾನಕ್ಕೆ ಆಗಮಿಸಿದ ಸ್ಥಳೀಯ ಶಾಸಕ ಹಾಗೂ ಗೃಹ ಮಂಡಳಿ ಅಧ್ಯಕ್ಷರಾದ ಕೆಎಂ ಶಿವಲಿಂಗೇಗೌಡರು ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯ ಕೋರಿದ್ರು. ಈ ಸಂದರ್ಭದಲ್ಲಿ ಹಲವಾರು ರಾಜಕೀಯ ಮುಖಂಡರು, ಮುಸ್ಲಿಂ ಸಮಾಜದ ಮುಖಂಡರು, ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು, ಮುಸ್ಲಿಂ ಬಾಂಧವರು ಉಪಸ್ಥಿತರಿದ್ದರು.
लेकिन प्यारे, ये तुम्हारा मजमा याद दिला रहा है क़यामत के मजमे की। सुभान अल्लाह, क़यामत में मजमा होगा। मेरे प्यारे आइए, इतना मजमा होने के बाद इतनी पब्लिक, मेरे प्यारे यहाँ हम मुसलमान हैं, इतनी पब्लिक जमा हो जाए, चाहे 1 लाख जमा हो जाए, 1 करोड़ जमा हो जाए, जब अल्लाह का नाम लिया जाता है अल्लाहु अकबर, तो सारे के सारे खामोश हो जाते हैं।
ರಂಜಾನ್ ಹಬ್ಬದ ಈ ಸಂದರ್ಭದಲ್ಲಿ ಆಯೋಜನೆಗೊಂಡಿರ್ತಕ್ಕಂಥ ಈ ಧಾರ್ಮಿಕ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಪೂಜ್ಯ ಗುರುಗಳವರೇ ಮತ್ತು ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಮುಸ್ಲಿಂ ಜಮಾತ್ ಕಮಿಟಿಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಗ್ಯಾರಂಟಿ ಸಮಿತಿಯ ತಾಲೂಕಿನ ಅಧ್ಯಕ್ಷರಾದ ಗೀಜೇಳಿ ಶೇಖರಣ್ಣವರೇ, ಅಧ್ಯಕ್ಷರಾದಂಥ ನಗರಸಭೆಯ ಶನಿವುಲ್ಲಾರವರೇ ಮತ್ತು ಉಪಾಧ್ಯಕ್ಷರಾದ ಮನೋಹರ್ ಮೇಸ್ತ್ರಿ ಅವರೇ, ಎಲ್ಲ ನನ್ನ ಆತ್ಮೀಯ ಮುಸ್ಲಿಂ ಸಮಾಜದ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಈ ಪವಿತ್ರವಾದಂಥ ಹಬ್ಬ ನಿಮ್ಮ ಸಮಾಜದ ಏಳಿಗೆಯನ್ನ, ನಿಮ್ಮ ಸಮಾಜದ ಕಟ್ಟುಪಾಡನ್ನ, ನಿಮ್ಮ ಸಮಾಜದಲ್ಲಿರ್ತಕ್ಕಂಥ ನಿಷ್ಠೆ ಮತ್ತು ಶ್ರದ್ಧೆ ಭಕ್ತಿ ಭಾವನೆಯನ್ನ ತೋರಿಸ್ತಕ್ಕಂಥ ಒಂದು ಸಂಕೇತ ಇದಾಗಿದೆ ಅಂತಕ್ಕಂಥ ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. 30 ದಿವಸಗಳ ಕಾಲ ಸುದೀರ್ಘವಾಗಿ ಹಸುವಿನಿಂದ ಆ ಪರಮಾತ್ಮನನ್ನ ಜ್ಞಾನ ಮಾಡುವುದರ ಮುಖಾಂತರ ಒಂದು ಪವಿತ್ರವಾದಂಥ ಈ ಹಬ್ಬವನ್ನ ತಾವೇನು ಆಚರಣೆ ಮಾಡ್ತೀರಿ, ಇದು ಪ್ರಪಂಚಾದ್ಯಂತ ನಡೆಯತಕ್ಕಂಥ ಈ ಒಂದು ಧಾರ್ಮಿಕ ಆಚರಣೆಯನ್ನ ನಾನು ಬಹಳ ಮುಖ್ಯವಾಗಿ ಸ್ವಾಗತವನ್ನು ಮಾಡ್ತೇನೆ.